ಎಲ್ಲಾ ಗೃಹಲಕ್ಷ್ಮಿಯರಿಗೂ ಕೂಡ 4000 ರೂಪಾಯಿ ಹಣ ಜಮೆ ಆಗ್ತಾ ಇದೆ ವೀಕ್ಷಕರೇ. ಹಬ್ಬ ಮುಗಿತಾ ಇದ್ದಂತೆ ಎಲ್ಲರ ಅಕೌಂಟ್ಗೂ ಕೂಡ ಜಮೆ ಆಗ್ತಾ ಇದೆ. ಒಂದು ವೇಳೆ ನಿಮ್ಮ ಖಾತೆಗೆ ಹಣ ಬಂದಿಲ್ಲ ಅಂದ್ರೆ ಏನ್ ಮಾಡ್ಬೇಕು? ಇವತ್ತಿನ ಈ ವಿಡಿಯೋ ತುಂಬಾನೇ ಇಂಪಾರ್ಟೆಂಟ್. ಹೌದು, ಎರಡು ಕಂತು ಹಣವನ್ನ ಜಮೆ ಮಾಡಲಾಗಿದೆ ವೀಕ್ಷಕರೇ. ಸರ್ಕಾರದಿಂದ ಬಂದಿರೋ ಗೃಹಲಕ್ಷ್ಮಿಯರಿಗೆ ಮತ್ತೊಂದು ಗುಡ್ ನ್ಯೂಸ್. ಅದೇ ತರ ಇನ್ನೊಂದು ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ. BPL card ಇದ್ದವರಿಗೆ, ಅನ್ನಭಾಗ್ಯ ಫಲಾನುಭವಿಗಳಿಗೆ ಇಂದಿರಾ ಕಿಟ್ ವಿತರಣೆ ಮಾಡಬೇಕಾ ಅಥವಾ ಈ ವೋಚರ್ ಕೊಡಬೇಕಾ? ಈ ಒಂದು ವೋಚರ್ ಕೊಡೋದ್ರ ಮೂಲಕ ಜನರು ಆ ಒಂದು ವೋಚರ್ನ ಬಳಸಿ ತಮಗೆ ಬೇಕಾದ ಪದಾರ್ಥಗಳನ್ನ ಖರೀದಿ ಮಾಡಬಹುದು. ಈ ತರ ಒಂದು ಪ್ರಸ್ತಾವ ಕೂಡ ಈಗ ಸಲ್ಲಿಕೆ ಆಗಿದೆ. ಬಂಗಾರದ ಬೆಲೆ ಭಾರಿ ಇಳಿಕೆ. ಹಬ್ಬ ಮುಗಿತಾ ಇದ್ದಂತೆ ಬಂಗಾರಕ್ಕೆ ಡಿಮ್ಯಾಂಡ್ ಕಡಿಮೆ ಆಗಿದೆಯಾ? ಬಂಗಾರ ಮತ್ತು ಬೆಳ್ಳಿ ದರ ಪಾತಾಳಕ್ಕೆ ಕುಸಿಯಲು ಪ್ರಾರಂಭವಾಗಿದೆ ವೀಕ್ಷಕರೇ. ಎಷ್ಟೆಲ್ಲ ಕುಸಿತವಾಗಿದೆ. ಬಂಗಾರ ಆಭರಣ ಪ್ರಿಯರಿಗಂತೂ ಭರ್ಜರಿ ಬ್ರೇಕಿಂಗ್ ನ್ಯೂಸ್. ಎಷ್ಟು ಇಳಿಕೆ ಆಗಿದೆ ಎಂಬುದನ್ನ ನೋಡ್ತಾ ಹೋಗೋಣ. ಹಾಗೆ ಕರ್ನಾಟಕದ 10 ಜಿಲ್ಲೆಗಳಿಗೆ ಮತ್ತೆ ಯೆಲ್ಲೋ ಅಲರ್ಟ್, 4 ಜಿಲ್ಲೆಗಳಿಗೆ ಆರೆಂಜ್ ಅಲರ್ಟ್. ನಿಮ್ಮ ಊರಲ್ಲೂ ಕೂಡ ಈಗಾಗಲೇ ಮಳೆ ಪ್ರಮಾಣ ಶುರುವಾಗಿದ್ರೆ ಬೇಗನೆ ಕಮೆಂಟ್ ಅಲ್ಲಿ ತಿಳಿಸಿ, ನಿಮ್ಮ ಊರಿನ ಹೆಸರನ್ನ ಕಮೆಂಟ್ ಮಾಡಿ, ಹಾಗೆ ವಿಡಿಯೋಗೆ ಲೈಕ್ ಕೂಡ ಮಾಡಿ. ಹೌದು ವೀಕ್ಷಕರೇ, ಬಂಗಾಳ ಕೊಲ್ಲಿಯಲ್ಲಿ ವಾಯುಭಾರ ಕುಸಿತವಾಗಿದೆ. ಚಂಡಮಾರುತ ಎಫೆಕ್ಟ್ ಕರ್ನಾಟಕ ರಾಜ್ಯಾದ್ಯಂತ ಮೋಡ ಕವಿದ ವಾತಾವರಣ ಇರಲಿದೆ. ಇನ್ನು ನರೇಂದ್ರ ಮೋದಿಜಿಯವರ ವಿರುದ್ಧ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ವಾಗ್ದಾಳಿ ಮಾಡಿದ್ದಾರೆ. GST ಜಾರಿ ಮಾಡಿದ್ದು ಅವರೇ, ಮತ್ತೆ ಈಗ GST ಕಡಿಮೆ ಮಾಡಿ ತಮ್ಮ ಬೆನ್ನು ತಾವೇ ತಟ್ಕೊಳ್ತಾ ಇದ್ದಾರೆ ಎಂಬುದು ನರೇಂದ್ರ ಮೋದಿಜಿಯವರೇ ಅಂತ ಇಲ್ಲಿ ನರೇಂದ್ರ ಮೋದಿಜಿಯವರ ವಿರುದ್ಧ ಭಾಷಣದಲ್ಲಿ ಕಿಡಿಕಾರಿದ್ದಾರೆ. ಹೌದು, ಇದರ ಬಗ್ಗೆನೂ ಕೂಡ ಅಪ್ಡೇಟ್ ನೋಡೋಣ. ಅದೇ ತರ ಮೊದಲಿಗೆ ಇಂಪಾರ್ಟೆಂಟ್ ಅಂದ್ರೆ ಗೃಹಲಕ್ಷ್ಮಿ ಯೋಜನೆ ಬಗ್ಗೆ. 2000 ಅಲ್ಲ, 4000 ರೂಪಾಯಿ ಒಟ್ಟು ಎರಡು ಕಂತು ಹಣ ಜಮೆ ಆಗಲು ಶುರುವಾಗಿದೆ. ನೀವು ಕೂಡ ಗೃಹಲಕ್ಷ್ಮಿಯರು ಆಗಿದ್ದರೆ ಬೇಗನೆ ವಿಡಿಯೋಗೆ ಲೈಕ್ ಮಾಡಿ. ಹಾಗೆ ವೀಕ್ಷಕರೇ, ಪ್ರತಿಯೊಬ್ಬರು ಕೂಡ ನಿಮಗೆ ಆಗಸ್ಟ್ ತಿಂಗಳವರೆಗೂ ಕಂತಿನ ಹಣ ಬಂದಿದ್ರೆ ಬೇಗನೆ ಎಸ್ ಅಂತ ಕಮೆಂಟ್ ಮಾಡಿ, ಇಲ್ಲ ಅಂದ್ರೆ ನೋ ಅಂತ ಕಮೆಂಟ್ ಮಾಡ್ತಾ ಎಷ್ಟು ಕಂತು ಬಾಕಿ ಇದೆ ಪ್ರತಿಯೊಬ್ಬರು ಕೂಡ ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕೂಡ ಒತ್ತಿ. ತುಂಬಾ ಜನರಿಗೆ, ಮಹಿಳೆಯರಿಗೆ ಈಗಾಗಲೇ ಆಗಸ್ಟ್ ತಿಂಗಳ ಹಣವನ್ನ ಜಮೆ ಮಾಡಲು ಪ್ರಾರಂಭವಾಗಿದೆ. ಈಗಾಗಲೇ ಗೊತ್ತಿರಬಹುದು, ದೀಪಾವಳಿ ಹಬ್ಬಕ್ಕೆ ಅಂತ ಈ ಒಂದು ಹಣವನ್ನ ಬಿಡುಗಡೆ ಕೂಡ ಮಾಡಲಾಗಿದೆ ವೀಕ್ಷಕರೇ. ಸರ್ಕಾರದಿಂದ ಈಗ ಬಾಕಿ ಇರೋದು ಆಗಸ್ಟ್ ಹಾಗೂ ಸೆಪ್ಟೆಂಬರ್ ತಿಂಗಳದ್ದು ಮಾತ್ರ ಅಂತ ಖುದ್ದು ಸಚಿವ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಈ ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಅದರಲ್ಲಿ ಈಗ ಆಗಸ್ಟ್ ತಿಂಗಳದ್ದು ಹಣ ರಿಲೀಸ್ ಆಗಿದೆ. ಈಗ ಬಾಕಿ ಇರೋದು ಸೆಪ್ಟೆಂಬರ್ ತಿಂಗಳದ್ದು ಮಾತ್ರ. ಈಗಾಗಲೇ ದೀಪಾವಳಿ ಹಬ್ಬಕ್ಕೆ ತುಂಬಾ ಮಹಿಳೆಯರಿಗೆ, ಗೃಹಲಕ್ಷ್ಮಿಯರಿಗೆ, ಯಜಮಾನಿಯರಿಗೆ 2000 ರೂಪಾಯಿ ಆಗಸ್ಟ್ ತಿಂಗಳ ಕಂತು ಕೂಡ ಜಮೆ ಆಗಿರೋದು ಈಗಾಗಲೇ ನಮಗೆ ಕಮೆಂಟ್ ಕೂಡ ಬರ್ತಾ ಇದೆ. ಇನ್ನು ಕೆಲವೊಬ್ಬರು ನಮಗೆ 21, 22, 23, 24, 4 ಕಂತು ಬಾಕಿ ಇದೆ, ಕೆಲವೊಬ್ಬರು 3 ಕಂತು ಬಾಕಿ ಇದೆ ಅಂತ ಕಮೆಂಟ್ ಮಾಡ್ತಾ ಇದ್ದಾರೆ ವೀಕ್ಷಕರೇ. ನಿಮ್ಮ ಊರಿನ ಹೆಸರನ್ನ ಕಮೆಂಟ್ ಮಾಡಿ, ಹಾಗೆ ನಿಮಗೆ ಎಷ್ಟು ಕಂತು ಬರಬೇಕು, ಎಷ್ಟು ಕಂತು ಬಾಕಿ ಇದೆ ಅದು ಪ್ರತಿಯೊಬ್ಬರು ಕೂಡ ಕಮೆಂಟ್ ಮಾಡಿ, ವಿಡಿಯೋಗೆ ಲೈಕ್ ಮಾಡಿ. ಎದಕ್ಕಂದ್ರೆ ಸರ್ಕಾರದಿಂದ ಬಂದಿರೋ ಅಪ್ಡೇಟು ನಮಗೆ ಜನರು ವ್ಯೂವರ್ಸ್ ಕಮೆಂಟ್ ಮಾಡ್ತಾ ಇರೋದು ತುಂಬಾನೇ ವ್ಯತ್ಯಾಸ ಇದೆ. ಇಲ್ಲಿ ಬಾಕಿ ಇರೋದು ಕೇವಲ ಸೆಪ್ಟೆಂಬರ್ ತಿಂಗಳದ್ದು ಮಾತ್ರ. ಈಗ ಆದ್ರೆ ಕೆಲವೊಬ್ಬರಿಗೆ 3 ತಿಂಗಳು 4 ಕಂತು ಬಂದಿಲ್ಲ ಅಂತ ಹೇಳ್ತಾ ಇದ್ದಾರೆ, ಕೆಲವೊಬ್ಬರು 2 ಕಂತು ಬಂದಿಲ್ಲ ಅಂತ ಹೇಳ್ತಾ ಇದ್ದಾರೆ ವೀಕ್ಷಕರೇ. ಇಲ್ಲಿ ತುಂಬಾನೇ ಒಂದು ಮಿಸ್ ಮ್ಯಾಚ್ ಬರ್ತಾ ಇದೆ. ಮತ್ತೆ ಪ್ರತಿಯೊಬ್ಬರು ಕೂಡ ಗೃಹಲಕ್ಷ್ಮಿಯವರು ಯಾರಿಗೆಲ್ಲ ಎಷ್ಟು ಬಾಕಿ ಇದೆ ಪ್ರತಿಯೊಬ್ಬರು ಕೂಡ ನೀಟಾಗಿ ಕರೆಕ್ಟ್ ಆಗಿ ನಿಮ್ಮ ಊರಿನ ಹೆಸರಿನ ಸಮೇತ ಕಮೆಂಟ್ ಮಾಡಿ. ಇದರಿಂದ ಪ್ರತಿಯೊಬ್ಬರಿಗೂ ಕೂಡ ಗೊತ್ತಾಗುತ್ತೆ ನಿಮಗೆ ಎಷ್ಟು ಕಂತು ಬಾಕಿ ಇದೆ ಅಂತ. ಈಗಾಗಲೇ ಮಾಹಿತಿ ಬಂದಿರೋ ಪ್ರಕಾರ ಆಗಸ್ಟ್ ತಿಂಗಳ ಹಣವನ್ನ ಜಮೆ ಮಾಡಲಾಗಿದೆ ವೀಕ್ಷಕರೇ. ನಿಮ್ಮ ಅಕೌಂಟ್ಗೆ ಇನ್ನೂ ಕೂಡ ಆಗಸ್ಟ್ ತಿಂಗಳ ಹಣ ಬಂದಿಲ್ಲ ಅಂದ್ರೆ ಯಾವಾಗ ಬರುತ್ತೆ ವೀಕ್ಷಕರೇ? ನವೆಂಬರ್ ಮೊದಲ ವಾರದವರೆಗೂ ನೀವು ಕಾಯಬೇಕಾಗಿ ಬರಬಹುದು. ಎದಕ್ಕಂದ್ರೆ ಈ ಒಂದು ಹಣ ರಿಲೀಸ್ ಆದ ಮೇಲೆ 15ರಿಂದ 20 ದಿನದ ಸಮಯ ಅವಕಾಶ ಬೇಕಾಗುತ್ತೆ. ಪ್ರತಿ ಒಂದು ಗೃಹಲಕ್ಷ್ಮಿಯರಿಗೆ ಹಣ ಬರಬೇಕಂದ್ರೆ ಇಲ್ಲಿ 15 ದಿನದ ಸಮಯ ಬೇಕಾಗುತ್ತೆ ಅಂತ ಹೇಳಲಾಗಿದೆ. ಮತ್ತೆ ವೀಕ್ಷಕರೇ, ನಿಮಗೆಲ್ಲ ಗೊತ್ತಿರೋ ಹಾಗೆ BPL card ಇದ್ದ ಮತ್ತೆ AAY card ಇದ್ದ ಅನ್ನಭಾಗ್ಯ ಫಲಾನುಭವಿಗಳಿಗೆ 5 ಕೆಜಿ ಅಕ್ಕಿ ಮಾತ್ರ ಕೊಡ್ತಾರೆ. ಇನ್ ಮುಂದೆ 5 ಕೆಜಿ ಅಕ್ಕಿ ಬದಲಾಗಿ ಇಂದಿರಾ ಕಿಟ್ ಅನ್ನ ವಿತರಣೆ ಮಾಡ್ತಾರೆ ಅಂತ ನಿಮಗೆಲ್ಲ ಗೊತ್ತೇ ಇದೆ. ಈಗ ಇಂದಿರಾ ಕಿಟ್ ಬದಲು ಈ ವೋಚರ್ ಕೊಡೋ ಬಗ್ಗೆನೂ ಕೂಡ ಕೊಡುವುದರ ಬಗ್ಗೆ ಒಂದು ಸಲಹೆಯನ್ನ ನೀಡಲಾಗಿದೆ. ಅನ್ನಭಾಗ್ಯ ಯೋಜನೆಯಡಿಯಲ್ಲಿ 5 ಕೆಜಿ ಅಕ್ಕಿ ಬದಲು ಪೌಷ್ಟಿಕ ಆಹಾರಗಳುಳ್ಳ ಇಂದಿರಾ ಕಿಟ್ ವಿತರಿಸುವ ರಾಜ್ಯ ಸರ್ಕಾರದ ನಡೆಗೆ ಗುಣಮಟ್ಟದ ಕಾಯ್ದುಕೊಳ್ಳುವಿಕೆ ಮತ್ತು ಸಂಗ್ರಹಣೆ ಅಡ್ಡಿ ಎದುರಾಗಿದೆ. ಅನ್ನಭಾಗ್ಯ ಯೋಜನೆಯಲ್ಲಿ ಪ್ರತಿ ಕುಟುಂಬದ ಓರ್ವ ಸದಸ್ಯನಿಗೆ ನೀಡಲಾಗುತ್ತಿದ್ದ 10 ಕೆಜಿ ಅಕ್ಕಿ ಬದಲಾಗಿ 5 ಕೆಜಿ ಅಕ್ಕಿ ಹಾಗೂ ಕುಟುಂಬದ ಸದಸ್ಯರನ್ನ ಆಧರಿಸಿ ಎಣ್ಣೆ, ಬೇಳೆಕಾಳು, ಸಕ್ಕರೆ ಮತ್ತು ಉಪ್ಪುಗಳ ಒಳಗೊಂಡ ಇಂದಿರಾ ಕಿಟ್ ವಿತರಿಸಲು ರಾಜ್ಯ ಸರ್ಕಾರ ಈಗಾಗಲೇ ನಿರ್ಧಾರವನ್ನು ತೆಗೆದುಕೊಂಡಿದ್ದು, ಈ ನಿರ್ಧಾರ ಜಾರಿಗೆ ಹಲವು ತೊಡಕುಗಳು ಎದುರಾಗಲಿವೆ ಅಂತ ಇಲ್ಲಿ ಮಾಹಿತಿ ಸಿಕ್ಕಿದೆ ವೀಕ್ಷಕರೇ. ಇಂದಿರಾ ಕಿಟ್ನಲ್ಲಿ ನೀಡಲಾಗುವ ಆಹಾರಗಳ ಗುಣಮಟ್ಟವನ್ನ ಕಾಯ್ದುಕೊಳ್ಳುವುದು, ಅವುಗಳನ್ನ ಸಂಗ್ರಹ ಮಾಡಿಕೊಳ್ಳುವುದು, ಪದೇ ಪದೇ ಮಾರುಕಟ್ಟೆ ದರ ಏರಿಕೆ ಆಗುವುದು ಇಡೀ ಯೋಜನೆಯ ಯಶಸ್ವಿ ಅನುಷ್ಠಾನಕ್ಕೆ ಅಡ್ಡಿ ಆಗಬಹುದೆಂಬುವ ಆತಂಕ ಎದುರಾಗಿದೆ ಅಂತೆ. ಹೀಗಾಗಿ ರಾಜ್ಯ ಸರ್ಕಾರಕ್ಕೆ ಹಣಕಾಸು ಇಲಾಖೆ ತನ್ನ ಒಂದು ಅಭಿಪ್ರಾಯವನ್ನ ಕೊಟ್ಟಿದೆ. 5 ಕೆಜಿ ಅಕ್ಕಿ ಬದಲು ಇಂದಿರಾ ಕಿಟ್ಗಳನ್ನ ವಿತರಿಸುವ ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆ ಇಂದಿರಾ ಕಿಟ್ ಬದಲಾಗಿ ಆಯಾ ಉತ್ಪನ್ನಗಳ ಖರೀದಿಗಾಗಿ ಫಲಾನುಭವಿಗಳಿಗೆ ಈ ವೋಚರ್ಗಳನ್ನ ವಿತರಿಸಬೇಕು, ಇದು ಸೂಕ್ತ ಅಂತ ಹೇಳಲಾಗಿದೆ. ಈ ವೋಚರ್ ಅಂದ್ರೆ ಇದರಲ್ಲಿ ಹಣ ಇರುತ್ತೆ, ಆ ಒಂದು ಹಣ ಬ್ಯಾಂಕ್ಗೆ ಜಮೆ ಆಗೋದಿಲ್ಲ. ಆದ್ರೆ ಆ ಒಂದು ವೋಚರ್ನ ಮೂಲಕ ಜನರು ತಮಗೆ ಇಷ್ಟ ಬಂದ ಪದಾರ್ಥಗಳನ್ನ ತಗೋಬಹುದು, ಅದನ್ನ ಖರ್ಚು ಮಾಡಲೇಬೇಕು. ಯಾಕಂದ್ರೆ ಅದು ವೋಚರ್ ಇರುತ್ತೆ, ಅಗತ್ಯ ವಸ್ತುಗಳನ್ನ ಖರೀದಿ ಮಾಡೋದಕ್ಕೆ ಅಂತ ಸರ್ಕಾರದಿಂದ ಒಂದು ವೋಚರ್ ಈ ತರ ಕೊಡಬೇಕು. ಈ ಒಂದು ವೋಚರ್ಗಳನ್ನ ಬಳಸಿ ಜನರು ತಮಗೆ ಇಷ್ಟ ಬಂದ ಪದಾರ್ಥಗಳನ್ನ ತಗೋಬಹುದು ಅಂತ ಇಲ್ಲಿ ಒಂದು ಸಲಹೆಯನ್ನ ಕೊಡಲಾಗಿದೆ. ಇದರಿಂದಾಗಿ ಪಡಿತರದಾರರಿಗೆ ನಿರ್ದಿಷ್ಟ ಹಾಗೂ ಆಯ್ದ ಆಹಾರ ಉತ್ಪನ್ನಗಳನ್ನ ಖರೀದಿ ಮಾಡಲು ಅವಕಾಶ ಮಾಡಿಕೊಟ್ಟಂತಾಗುತ್ತೆ ಅಂತ ಸಲಹೆ ಒಂದು ಬಂದಿದೆ ಅಂತ ಹೇಳಲಾಗಿದೆ. BPL ಪಡಿತರದಾರರು ತಮಗೆ ಬೇಕೆನಿಸಿದ ಆಹಾರ ಉತ್ಪನ್ನಗಳನ್ನ ಖರೀದಿ ಸ್ವಾತಂತ್ರ್ಯವನ್ನ ನೀಡುವುದು ಉತ್ತಮವೆಂದು ಸಲಹೆ ನೀಡಿದ್ದೇವೆ. ಇದೇ ವೇಳೆ ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಖಾಸಗಿ ಅಂಗಡಿಗಳನ್ನ ಯೋಜನೆ ವ್ಯಾಪ್ತಿಗೆ ತರಬಹುದು ಅಂತಾನೂ ಕೂಡ ಹೇಳಲಾಗಿದೆ. ಫಲಾನುಭವಿಗಳ ಖಾತೆಗೆ ಈ ವೋಚರ್ನ ಹಣವನ್ನ ನೇರವಾಗಿ ಪಾವತಿಸಲು ಸಹ ಸಲಹೆಯನ್ನ ಕೊಡ್ತಾ ಇದ್ದೀವಿ ಅಂತ ಹೇಳಿದ್ದಾರೆ. ಸದ್ಯಕ್ಕೆ ಇದು ಸಲಹೆ ಮಾತ್ರ ಆಗಿರೋದ್ರಿಂದ ಅಧಿಕೃತ ಏನು ಕೂಡ ಆದೇಶ ಬಂದಿಲ್ಲ ವೀಕ್ಷಕರೇ. ಸದ್ಯಕ್ಕಂತೂ ಇಂದಿರಾ ಕಿಟ್ ನಾವು ವಿತರಣೆ ಮಾಡ್ತೀವಿ ಅಂತ ಸರ್ಕಾರದಿಂದ ಬಂದಿರೋ ಅಪ್ಡೇಟ್ ಆಗಿದೆ. ಇನ್ನು 2 ತಿಂಗಳ ಒಳಗೆ ಎಲ್ಲ ಬಿಪಿಎಲ್ ಕಾರ್ಡ್ ಇದ್ದವರಿಗೆ ಅನ್ನಭಾಗ್ಯ ಬದಲಿಗೆ ಇಂದಿರಾ ಕಿಟ್ ಕೂಡ ವಿತರಣೆ ಮಾಡಲು ಸರ್ಕಾರ ಮುಂದಾಗಲಿದೆ. ಮುಂದಿನ ಬರೋ ದಿನಗಳಲ್ಲಿ ಇದರ ಬಗ್ಗೆ ಸಲಹೆ ನೋಡಬಹುದು ಅಂತ ಹೇಳಲಾಗಿದೆ ವೀಕ್ಷಕರೇ. ಬನ್ನಿ, ಈಗ ಮತ್ತೊಂದು ಬಿಗ್ ಅಪ್ಡೇಟ್ ಬಂದಿದೆ. ಕರ್ನಾಟಕದಲ್ಲಿ ಮತ್ತೆ ಭಾರಿ ಮಳೆ ಅಂತ ಹೇಳಲಾಗಿದ್ದು, 30ನೇ ತಾರೀಕಿನವರೆಗೂ, ತಿಂಗಳು ಕೊನೆವರೆಗೂ ಕೂಡ ಮಳೆ ಸುರಿಯಲಿದೆ. 6 ಜಿಲ್ಲೆಗಳಿಗೆ ಆರೆಂಜ್ ಅಲರ್ಟ್ ಹಾಗೂ 10 ಜಿಲ್ಲೆಗಳಿಗೆ ಯೆಲ್ಲೋ ಅಲರ್ಟ್ ಕೂಡ ನೀಡಲಾಗಿದೆ ವೀಕ್ಷಕರೇ. ಯಾವೆಲ್ಲ ಜಿಲ್ಲೆಗಳಿಗೆ ಯಾವ ಅಲರ್ಟ್ ಇದೆ ಅಂತ ಹೇಳ್ತೀವಿ. ನಿಮ್ಮ ಊರಲ್ಲೂ ಕೂಡ ಮಳೆ ಬರ್ತಾ ಇದ್ರೆ ನಿಮ್ಮ ಊರಿನ ಹೆಸರನ್ನ ಪ್ರತಿಯೊಬ್ಬರು ಕೂಡ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ವೀಕ್ಷಕರೇ. ಮೊದಲಿಗೆ ಆರೆಂಜ್ ಅಲರ್ಟ್ ಇರುವ ಜಿಲ್ಲೆಗಳು ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ಉಡುಪಿ, ಚಿಕ್ಕಮಗಳೂರು, ಹಾಸನ, ಕೊಡಗು ಜಿಲ್ಲೆಗಳಿಗೆ ಆರೆಂಜ್ ಅಲರ್ಟ್ ನೀಡಲಾಗಿದೆ. ಇನ್ನೊಂದು ಕಡೆಗೆ ವಿಜಯನಗರ, ತುಮಕೂರು, ಶಿವಮೊಗ್ಗ, ಮೈಸೂರು, ದಾವಣಗೆರೆ, ಚಿತ್ರದುರ್ಗ, ಬಳ್ಳಾರಿ, ಕೊಪ್ಪಳ, ಹಾವೇರಿ, ಗದಗ, ಧಾರವಾಡ, ಬೆಳಗಾವಿ ಜಿಲ್ಲೆಗಳಿಗೆ ಯೆಲ್ಲೋ ಅಲರ್ಟ್ ಅನ್ನ ನೀಡಲಾಗಿದೆ ವೀಕ್ಷಕರೇ. ಇನ್ನು ಬೆಂಗಳೂರು ನಗರ ಗ್ರಾಮಾಂತರ, ಚಾಮರಾಜನಗರ, ಚಿಕ್ಕಬಳ್ಳಾಪುರ, ಕೋಲಾರ, ಮಂಡ್ಯ, ರಾಮನಗರ, ಯಾದಗಿರಿ, ವಿಜಯಪುರ, ರಾಯಚೂರು, ಕಲಬುರಗಿ ಜಿಲ್ಲೆಗಳಲ್ಲಿ ಸಾಧಾರಣ ಮಳೆ ಆಗಲಿದೆ ಅಂತಾನೂ ಕೂಡ ಇಲ್ಲಿ ಹೇಳಲಾಗಿದೆ ವೀಕ್ಷಕರೇ. ಚಿಕ್ಕಬಳ್ಳಾಪುರದಲ್ಲೂ ಕೂಡ ಸಾಧಾರಣ ಮಳೆ ಆಗಬಹುದು ಅಂತಾನೂ ಕೂಡ ಇಲ್ಲಿ ಹವಾಮಾನ ಇಲಾಖೆ ಹೇಳಿರುವಂತದ್ದು ವೀಕ್ಷಕರೇ. ಇಲ್ಲಿ ಏನಾಗಿದೆ, ಅಂಡಮಾನ್ ಮತ್ತು ನಿಕೋಬಾರ್ ಸೈಡ್ ಅಲ್ಲಿ ಚಂಡಮಾರುತ ಸೃಷ್ಟಿಯಾಗಿದೆ ಅಂತೆ. ಬಂಗಾಳ ಕೊಲ್ಲಿಯಲ್ಲಿ ವಾಯುಭಾರ ಕುಸಿತ ಪರಿಣಾಮ, ಹೀಗಾಗಿ ಮೋಡ ಕವಿದ ವಾತಾವರಣ ಕರ್ನಾಟಕ ರಾಜ್ಯಾದ್ಯಂತ ಇರಲಿದೆ. ಚಳಿ ಪ್ರಮಾಣವೂ ಕೂಡ ಇರಲಿದೆ. ಸೂರ್ಯನ ಪ್ರಮಾಣ ಕಡಿಮೆ ಆಗುತ್ತೆ, ಅಂದ್ರೆ ಬಿಸಿಲಿನ ಪ್ರಮಾಣ ಕಡಿಮೆ ಆಗುತ್ತೆ, ಚಳಿ ಪ್ರಮಾಣ ಜಾಸ್ತಿ ಆಗುತ್ತೆ, ಮೋಡ ಕವಿದ ವಾತಾವರಣ ಇರಲಿದೆ ಕರ್ನಾಟಕ ರಾಜ್ಯಾದ್ಯಂತ. ಎದಕ್ಕಂದ್ರೆ ಬಂಗಾಳ ಕೊಲ್ಲಿಯಲ್ಲಿ ವಾಯುಭಾರ ಕುಸಿತ, ಅಂಡಮಾನ್ ನಿಕೋಬಾರ್ ಸೈಡ್ ಅಲ್ಲಿ ಚಂಡಮಾರುತ ಸೃಷ್ಟಿ ಎಫೆಕ್ಟ್ ಕರ್ನಾಟಕದ ದಕ್ಷಿಣ ಕರ್ನಾಟಕದ ಭಾಗದಲ್ಲಿ ಹೆಚ್ಚು ಮಳೆ ಆಗಲಿದೆ ಅಂತಲೂ ಕೂಡ ಇಲ್ಲಿ ಹವಾಮಾನ ಇಲಾಖೆಯಿಂದ ಮಾಹಿತಿ ಸಿಕ್ಕಿರುವಂತದ್ದು ವೀಕ್ಷಕರೇ. 30ನೇ ತಾರೀಕಿನವರೆಗೂ ಈ ಭಾಗದಲ್ಲಿ ಮಳೆ ಆಗಲಿದೆ ಅಂತ ಇಲ್ಲಿ ಹೇಳಲಾಗಿದೆ. ಈಗ ಬಂಗಾರ ಮತ್ತು ಬೆಳ್ಳಿ ಖರೀದಿ ಮಾಡೋರಿಗೆ ಒಂದು ಸಿಹಿ ಸುದ್ದಿ. ಹಬ್ಬಗಳು ಮುಗಿತಾ ಇದ್ದಂತೆ ಬಂಗಾರ ಮತ್ತು ಬೆಳ್ಳಿ ದರಕ್ಕೆ ಡಿಮ್ಯಾಂಡ್ ಕಡಿಮೆ ಆಗಿದೆಯಾ? ಎದಕ್ಕಂದ್ರೆ ಬಂಗಾರ ಮತ್ತು ಬೆಳ್ಳಿ ದರ ಅಂತೂ ಪಾತಾಳಕ್ಕೆ ಕುಸಿಯಲು ಪ್ರಾರಂಭವಾಗಿದೆ. ಹೌದು, ಮೊದಲಿಗೆ ನಿಮಗೆ ಬೆಳ್ಳಿ ದರ ಬಗ್ಗೆ ಮಾತಾಡಲೇಬೇಕು. ಈಗಾಗಲೇ ನಿಮಗೆಲ್ಲ ಗೊತ್ತಿರೋ ಹಾಗೆ ಹೈಯೆಸ್ಟ್ 1,95,000 ರೂಪಾಯಿ 1 ಕೆಜಿ ಬೆಳ್ಳಿ ದರ ಆಗಿತ್ತು. ಆದ್ರೆ ಈಗ 1,59,000 ರೂಪಾಯಿ ಆಗಿದೆ. 36,000 ರೂಪಾಯಿ 3-4 ದಿನದಲ್ಲಿ ಇಳಿಕೆ ಆಗಿದೆ ವೀಕ್ಷಕರೇ. ಅಂದ್ರೆ ಬೆಳ್ಳಿ ದರದಲ್ಲಿ ಭಾರಿ ಅಂದ್ರೆ ಭಾರಿ ಪ್ರಮಾಣದಲ್ಲಿ ಕುಸಿತ ಇಲ್ಲಿ ಕಂಡಿರುವಂತದ್ದು. ಈಗ 1 ಕೆಜಿ ಬೆಳ್ಳಿ ದರ 1,59,000 ರೂಪಾಯಿ, 4,900 ರೂಪಾಯಿ ಒಂದೇ ದಿನ ಬೆಳ್ಳಿ ದರ ಕೆಜಿ ಮೇಲೆ ಇಳಿಕೆ ಆಗಿದೆ. ಇನ್ನು ಏರಿಕೆ ಆಗಿದ್ದ ಬಂಗಾರದ ಬೆಲೆಯಲ್ಲೂ ಕೂಡ ಮತ್ತೆ 810 ರೂಪಾಯಿ ಪ್ರತಿ ಗ್ರಾಮ್ ಮೇಲೆ ಇಳಿಕೆಯಾಗಿ ಈಗ 10 ಗ್ರಾಮ್ 24 ಕ್ಯಾರೆಟ್ ಚಿನ್ನ 1,25,080 ರೂಪಾಯಿ ಆಗಿರುವಂತದ್ದು ವೀಕ್ಷಕರೇ. ಇದು ಕೂಡ ಒಂದು ಬಂಗಾರ ಪ್ರಿಯರಿಗೆ ಒಂದು ಸಿಹಿ ಸುದ್ದಿ ಅಂತ ಹೇಳ್ಬಹುದು. ಇನ್ನು 22 ಕ್ಯಾರೆಟ್ ಚಿನ್ನದ ಬೆಲೆ ಎಷ್ಟಾಗಿದೆ, ಅದರ ಬಗ್ಗೆನೂ ಕೂಡ 750 ರೂಪಾಯಿ ಮತ್ತೊಮ್ಮೆ ಇಳಿಕೆ ಆಗಿದೆ ವೀಕ್ಷಕರೇ. ಇಳಿಕೆ ಪರ್ವ ಶುರುವಾಗಿದೆ. ಬಂಗಾರ ಖರೀದಿ ಮಾಡೋರಿಗೆ ಒಂದು ಸಿಹಿ ಸುದ್ದಿ ಅಂತಾನೆ ಹೇಳ್ಬೋದು. 1,15,400 ರೂಪಾಯಿ ಇದ್ದದ್ದು ಈಗ 1,14,650 ರೂಪಾಯಿ ಆಗಿದೆ 22 ಕ್ಯಾರೆಟ್ ಚಿನ್ನ. ಮತ್ತೆ ವೀಕ್ಷಕರೇ, 9 ಕ್ಯಾರೆಟ್ ಚಿನ್ನಕ್ಕೂ ಕೂಡ ಇನ್ಮುಂದೆ ಹಾಲ್ ಮಾರ್ಕ್ ಸಿಗಲಿದೆ. ಈ ಮೂಲಕ 9 ಕ್ಯಾರೆಟ್ ಚಿನ್ನ ಖರೀದಿ ಮಾಡೋರ್ಗೂ ಕೂಡ ಇನ್ಮುಂದೆ ಯಾವುದೇ ತರ ಮೋಸ ಅಂಗಡಿಗಳಲ್ಲಿ ನಡೆಯಲ್ಲ. ಯಾಕಂದ್ರೆ ತುಂಬಾ ಜನರು ಏನ್ ಮಾಡ್ತಾರೆ, ಬಂಗಾರ ಕೊಡೋ ಸಮಯದಲ್ಲಿ ಮಿಕ್ಸಿಂಗ್ ಅನ್ನ ಮಾಡ್ತಾರೆ. ಹೀಗಾಗಿ ಇದನ್ನ ಖರೀದಿ ಮಾಡಲು ಜನ ಹಿಂದೆ ಹಾಕ್ತಾ ಇದ್ರು. ಆದ್ರೆ 9 ಕ್ಯಾರೆಟ್ ಚಿನ್ನಕ್ಕೂ ಕೂಡ ಹಾಲ್ ಮಾರ್ಕ್ ಕೊಡೋ ಬಗ್ಗೆ ಅಧಿಕೃತವಾಗಿ ನಿರ್ಧಾರ ಮಾಡಲಾಗಿದೆ ವೀಕ್ಷಕರೇ. ಬನ್ನೀಗ ಕೊನೆಯದಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ನರೇಂದ್ರ ಮೋದಿಜಿಯವರ ವಿರುದ್ಧ ಕಿಡಿಕಾರಿದ್ದಾರೆ. ಹೌದು, 8 ವರ್ಷಗಳ ಕಾಲ GST ಸುಲಿದು ಈಗ ದೀಪಾವಳಿ ಗಿಫ್ಟ್ ಅಂತೆ ಮೋದಿ ವಿರುದ್ಧ ಸಿಎಂ ಅವರು ದೀಪಾವಳಿ ಪಟಾಕಿ ಹಾರಿಸಿದ್ದಾರೆ. ಹೌದು, GST ಜಾರಿ ಮಾಡಿ 8 ವರ್ಷಗಳ ಕಾಲ ನಮ್ಮ ಭಾರತ ದೇಶದ ಜನರ ಹಣವನ್ನ ಸುಲಿಗೆ ಮಾಡಿದ್ದೇ ಪ್ರಧಾನಿ ನರೇಂದ್ರ ಮೋದಿ ಅವರು ಹಾಗೂ ಕೇಂದ್ರ ಸರ್ಕಾರ. ಈಗ ಅಂತ ನರೇಂದ್ರ ಮೋದಿ ಅವರು ಅವರ ಫೋಟೋ ಹಾಕಿಕೊಂಡು ದೀಪಾವಳಿ ಗಿಫ್ಟ್ ಎಂದು ನಾಚಿಕೆ ಇಲ್ಲದೆ ಬೆನ್ನು ತಟ್ಟಿಕೊಳ್ತಾ ಇದ್ದಾರೆ ಎಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ವಾಗ್ದಾಳಿಯನ್ನ ಮಾಡಿದ್ದಾರೆ. ಮೋದಿ ಮೋದಿ ಅಂತಿರಲ್ಲ, ಏನಾದ್ರೂ ಆಯ್ತಾ? ಮೋದಿ ಮೋದಿ ಎಂದು ಹೇಳಿ ಬಿಜೆಪಿಗೆ ಮತ ಹಾಕಿ ಬೆಂಗಳೂರು ನಗರದಿಂದ 5 ಸಂಸದರನ್ನ ಗೆಲ್ಲಿಸಿದಿರಿ. ಏನಾದ್ರೂ ಅಭಿವೃದ್ಧಿ ಮಾಡಿಕೊಂಡಿದ್ದೀರಾ? ಸಾಧ್ಯವೇ ಇಲ್ಲ. ಏನಾದ್ರೂ ಅಭಿವೃದ್ಧಿ ಮಾಡುವ ಕಾಂಗ್ರೆಸ್ನವರಿಗೆ ಮತ ಹಾಕಿ ಅಂತ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಅವರು ಈ ಒಂದು ಮಾಹಿತಿಯನ್ನ ಕೊಟ್ಟಿದ್ದಾರೆ. ವೀಕ್ಷಕರೇ, ಇಲ್ಲಿ ಬಿಜೆಪಿ ಸಂಸದರು ರಾಜ್ಯದ ಪಾಲನ್ನು ಕೇಳಲಿಲ್ಲ, ಪ್ರಧಾನಿ ಮೋದಿಗೆ ಕರ್ನಾಟಕದ ಮೇಲೆ ದ್ವೇಷ ಇದೆ ಅಂತಾನೂ ಕೂಡ ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಮಹಾರಾಷ್ಟ್ರಕ್ಕೆ ನೆರೆ ಪರಿಹಾರ ಭರ್ಜರಿ ಕೊಟ್ಟಿದ್ದಾರೆ, ಆದ್ರೆ ಕರ್ನಾಟಕಕ್ಕೆ ಪರಿಹಾರ ಕೊಟ್ಟೇ ಇಲ್ಲ, ತುಂಬಾನೇ ಕಡಿಮೆ ಪ್ರಮಾಣದ ಪರಿಹಾರವನ್ನ ಕೊಟ್ಟಿದ್ದಾರೆ ಅಂತಾನೂ ಕೂಡ ಇಲ್ಲಿ ಸಿದ್ದರಾಮಯ್ಯನವರು ನರೇಂದ್ರ ಮೋದಿಜಿಯವರ ವಿರುದ್ಧ ಕಿಡಿಕಾರಿದ್ದಾರೆ ಅಂತ ಇಲ್ಲಿ ಹೇಳಲಾಗಿದೆ ವೀಕ್ಷಕರೇ. ಒಟ್ಟಾರೆ ಹೇಳೋದಾದ್ರೆ ಇದು ಒಂದು ಶಾಕಿಂಗ್ ನ್ಯೂಸ್ ಅಂತಾನೆ ಹೇಳಬಹುದು. ಇನ್ನೊಂದು ಕಡೆಗೆ ನರೇಂದ್ರ ಮೋದಿಜಿಯವರೇ ಮೊದಲು 2017-18ರಲ್ಲಿ GST ಅನ್ನ ಜಾರಿ ಮಾಡಿದ್ರು. ನಂತರ ಅವರೇ ಆ ಒಂದು ತೆರಿಗೆಯನ್ನು ಹಾಕಿದ್ರು. ಈಗ ಮತ್ತೆ ಅವರೇ ತಮ್ಮ ಒಂದು ತೆರಿಗೆನ ಇಳಿಕೆ ಮಾಡಿ ತಾವು ಮತ್ತೆ ಒಂದು ತಮ್ಮ ಒಂದು ಬೆನ್ನು ತಾವೇ ತಟ್ಕೊಳ್ತಾ ಇದ್ದಾರೆ ಅಂತ ಇಲ್ಲಿ ಹೇಳಿದ್ದಾರೆ ವೀಕ್ಷಕರೇ. 8 ವರ್ಷ GST ಸುಲಿದಿದ್ದು ಹಣ ವಾಪಸ್ ಕೊಡ್ಲಿ ಜನರಿಗೆ ಅಂತಾನೂ ಕೂಡ ಮೊದಲೇ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಈ ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ ವೀಕ್ಷಕರೇ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಏನು, ಅದನ್ನ ಬೇಗನೆ ನೀವು ನಮಗೆ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಹಾಗೆ ವಿಡಿಯೋಗೆ ನೀವು ಇನ್ನೂ ಕೂಡ ಲೈಕ್ ಮಾಡಿಲ್ಲ ಅಂದ್ರೆ ಬೇಗನೆ ವಿಡಿಯೋಗೆ ಲೈಕ್ ಮಾಡಿ. ನಮ್ಮ ಚಾನೆಲ್ಗೆ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಬೇಗನೆ ಸಬ್ಸ್ಕ್ರೈಬ್.